ಕೋಳಿ ಕೊಯ್ಯುವ ವಕ್ಫ್ ಅಧ್ಯಕ್ಷ ದರ್ಗಾ ಅಭಿವೃದ್ಧಿಗೆ ಒಂದು ರೂಪಾಯಿ ತಂದಿಲ್ಲ. ಆಸ್ಪತ್ರೆಯ ಕಾಮಗಾರಿಯಲ್ಲಿ ಹತ್ತು ಲಕ್ಷ ಕಮಿಷನ್ ಪಡೆದಿರುವ ಆರೋಪ. ಹೆಸರಿಗಾಗಿ ಕಾರ್ಡಿಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧ್ಯಕ್ಷನಾಗಿದ್ದಾನೆ. ಚಿಂತಾಮಣಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಶಾಸಕರಾದ ತನ್ವೀರ್ ಸೇಠ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡು ಕೋಟಿ ವಿಶೇಷ ಅನುದಾನ ಮುರುಗಮಲ್ಲ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾ ಅಭಿವೃದ್ಧಿಗೆ ಬಿಡುಗಡೆಯಾಗಿದ್ದು ಬಿಟ್ಟು ಯಾರು ಈಗ ಪಣ ತೊಟ್ಟಿಕೊಂಡು ವಕ್ಫ್ ಅಧ್ಯಕ್ಷ ಎಂದು ಕೋಳಿ ಕೊಯ್ಯುವವನು ಹೇಳಿಕೊಳ್ತಿದ್ದಾನು. ಒಂದು ರೂಪಾಯಿ ದರ್ಗಾ ಅಭಿವೃದ್ಧಿಗೆ ಅನುದಾನ ತಂದಿದ್ರೆ ನಾನು ಈಗಲೇ ರಾಜಕೀಯದಿಂದ ನಿವೃತ್ತಿ ಪಡೆಯುತ್ತೇನೆ ಎಂದು ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷರು ಹಾಗೂ ಮಾಜಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧ್ಯಕ್ಷರಾದ ಬಿಎಸ್ ರಫಿವುಲ್ಲಾ ಅವರು ಹಾಲಿ ಅಧ್ಯಕ್ಷರ ವಿರುದ್ಧ ಹೆಸರೇಳದೆ ಟೀಕಿಸಿದರು. ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾಗೆ ಭೇಟಿ ನೀಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮುಸ್ಲಿಂ ಸಮುದಾಯಕ್ಕೆ ಅನುಕೂಲವಾಗುವಂತ ಕೆಲಸ ಮಾಡಿದರೆ ಅಂತ ವ್ಯಕ್ತಿ ವಕ್ಫ್ ಅಧ್ಯಕ್ಷ ಎನಿಸಿಕೊಳ್ಳಬಹುದು. ಕೇವಲ ಹೆಸರಿಗಾಗಿ ಕಾರ್ಡ್ಗಾಗಿ ಅಧ್ಯಕ್ಷರಾಗಿದ್ದಾರೆ ವಿನಃ ಕೆಲಸ ಮಾಡುವುದಕ್ಕಲ್ಲ ಎಂದು ದೂರಿದರು. ನನ್ನ ಅವಧಿಯಲ್ಲಿ ಆಗಿರುವ ದರ್ಗಾ ಕಾಮಗಾರಿಗಳು ಆಮೆಗತಿಯಲ್ಲಿ ಸಾಗಿ ನಿಂತಿವೆ. ದರ್ಗಾ ಸಮೀಪ ಅನಧಿಕೃತ ಅಂಗಡಿಗಳು ತಲೆ ಎತ್ತಿವೆ. ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದ ವಕ್ಫ್ ಮಂಡಳಿ ಎಲ್ಲವೂ ಕಳ್ಳರ ಕೈಯಲ್ಲಿ ನಡೆದಿದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಈ ಸಂದರ್ಭದಲ್ಲಿ ಟಿಪ್ಪು ಸೆಕ್ಯುಲರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಮೊಹದೀನ್ ಪಾಷಾ, ದರ್ಗಾ ಮುಖ್ಯಸ್ಥರಾದ ಆರಿಫ್ ಖಾನ್, ಗ್ರಾಮ ಪಂಚಾಯತ್ ಸದಸ್ಯರಾದ ಹಾಜಿ ಅನ್ಸರ್ ಖಾನ್, ಅಫ್ಸರ್ ಪಾಷಾ, ಚೌಡರೆಡ್ಡಿ ಪಾಳ್ಯ, ಇಮ್ರಾನ್ ಪಾಷಾ, ಅಮಾನುಲ್ಲಾ ಇದ್ರು.
ಎರಡ್ ಸಾವಿರದ ಹದಿನೆಂಟಲ್ಲಿ ಏನು ಅನುದಾನ ಬಂದಿತ್ತು ಮಾನ್ಯ ಸಿದ್ದರಾಮಯ್ಯ ಹಾಗೂ ತನ್ವೀರ್ ಸೇಠ್ ಇದ್ದಾಗ ಎರಡು ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ಸು. ಅದು ಆದ ನಂತರ ಈ ಕಾಂಪೌಂಡ್ ಎಲ್ಲ ಏನು ಆವಾಗ ಮಾಡಿದ್ದೀವಿ ಇನ್ನೂ ಎರಡು ಕೋಟಿಯಲ್ಲಿ, ಅದು ಬಿಟ್ಟು ಯಾರು ಇವಾಗ ಪಡ ತೊಟ್ಕೊಂಡು ನಾನು ಚೇರ್ಮನ್ ನಾನು ಚೇರ್ಮನ್ ಅಂತ ಇದ್ದಾನೆ ಕೋಳಿ ಕುಯ್ಯೋನು, ಒಂದು ರೂಪಾಯಿ ತಗೊಂಡು ಬಂದಿದ್ರೆ ಈ ದರ್ಗಾಗೆ ನಾನು ರಾಜಕೀಯ ಬಿಟ್ಬಿಡ್ತೀನಿ, ರಾಜಕೀಯ ನಿವೃತ್ತಿ ತಗೊಂತೀನಿ. ಹೇಳೋದು ಅಲ್ಲ, ಕೆಲಸ ಮಾಡಿ ತೋರಿಸ್ಬೇಕು. ನಮ್ಮ ಜನಾಂಗಕ್ಕೆ ಉಪಯೋಗ ಆಗುವಂತ ಒಂದು ಕೆಲಸ ಮಾಡಿದ್ರೆ ಅವನ ಅಧ್ಯಕ್ಷ ಅಂತ ಹೇಳ್ಕೊಬೇಕು. ಹೆಸರಿಗೆ ಕಾರ್ಡ್ಗೆ ಅಧ್ಯಕ್ಷ ಮಾಡಿ ಕಮಿಷನ್ ತಿನ್ನೋ ಅಂತ ಅಧ್ಯಕ್ಷರು ನಮಗೆ ಬೇಡ. ನಾವೇನೇ ಇರಲಿ ನಮ್ಮ ಜನಾಂಗಕ್ಕೆ ನಮ್ಮ ಪ್ರಾಣವನ್ನು ನಡುವೆ ಇಟ್ಟಬೇಕಂದ್ರೆ ನಾವು ಮಾ ಒಳ್ಳೆ ಕೆಲಸ ಮಾಡ್ತೀವಿ ವಿನ ಯಾವತ್ತು ಲಂಚದ ಹಿಂದೆ ಹೋಗಲ್ಲ. ಇದ್ರ ಬಗ್ಗೆ ಜಲ್ದಿ ತನಿಖೆ ಮಾಡಿ ಅದಕ್ಕೆ ಶೀಘ್ರ ಕ್ರಮ ಕೈಗೊಳ್ತೀವಿ.
ಸರ್, ಯಾವ ರೀತಿ
ನಂತರ ಬಹಳಷ್ಟು ಸ್ಥಳೀಯರು ಫೋನ್ ಮಾಡ್ತಾಯಿದ್ರು.
ಬಹಳಷ್ಟು ತೊಂದರೆಗಳಿಲ್ಲಿ ಆಗ್ತಾ ಇದೆ, ನಿಮ್ಮ ಅವಧಿಯಲ್ಲಿ ಆಗಿರುವಂಥ ಎಲ್ಲ ಕಾಮಗಾರಿಗಳು ಹಂಗೆ ನಿಂತಿದೆ ಅಂತ. ಸೊ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾನಿವತ್ತು ನಮ್ಮ ಗುರುಗಳು ನಮ್ಮ ಅಮ್ಮಾಜಾನ್ ಬಾವಾಜಾನ್ನವರ ಆಸ್ಥಾನದಲ್ಲಿ ಇವತ್ತು ಬಂದು ಅವರಿಗೆ ಕೃತಜ್ಞತೆಗಳನ್ನು ತಲುಪಿಸಿದೆ. ಇವತ್ತು ಏನು ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆಯೋ ಇವರೆಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಸರ್ಕಾರ ಬಂದಿದೆ. ಆದರೆ ಬಹಳಷ್ಟು ದುಃಖವಾದ ಸಂಗತಿ, ಇಲ್ಲಿ ಬಂದ ನಂತರ ನೋಡಿದ್ರೆ ಬಹಳಷ್ಟು ಕೆಲಸಗಳು ಏನು ನಾನು ಬಿಟ್ಟು ಹೋಗಿದ್ದೆ ಎರಡು ವರ್ಷ ಹಿಂದೆ ಅದೇ ಸ್ಥಿತಿನಲ್ಲಿ ಇದೆ. ಆ ಸ್ಥಿತಿಯಲ್ಲಿ ಇದ್ದಿದ್ರೂ ಬೇಜಾರಾಗ್ತಾ ಇರಲಿಲ್ಲ, ಅದಕ್ಕೆ ಕೆಟ್ಟೋಗಿದೆ ಈ ಸ್ಥಿತಿ ನೋಡ್ತಾ ಇದ್ರೆ. ನಾನು ಸುಮಾರು ಟೂ ತೌಸಂಡ್ ಹದ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಎನ್ಕ್ರೋಚ್ಮೆಂಟ್ನ ತೆಗ್ದಿದ್ದೆ. ಆದರೆ ಇವತ್ತು ಅದೇ ರೀತಿ ವ್ಯವಸ್ಥೆ ತಿರ್ಗಾ ಹದಗೆಟ್ಟೋಗಿದೆ. ಎಲ್ಲ ಅಂಗಡಿಗಳು ಈ ಥರ ವ್ಯವಹಾರ ಎಲ್ಲ ಕಾಂಪೌಂಡ್ಗೆ ಹಾಕಿ ತಿರ್ಗಾ ಅದೇ ಒಂದು ಎನ್ಕ್ರೋಚ್ಮೆಂಟ್ ಏನು ಹಳೆ ಇತ್ತು ಅದೇ ಥರ ಆಗಿದೆ. ಭಾಳಷ್ಟು ದುಃಖದ ಸಂಗತಿ. ಈ ಕರ್ನಾಟಕದಲ್ಲಿ ಏನು ವಕ್ಫ್ ಬೋರ್ಡ್ ಇತ್ತು, ಏನು ಮಾಡಿದ್ದಾರಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸುಮಾರು ಎರಡು ವರ್ಷದಲ್ಲಿ ಈ ಕಮಿಟಿ ಕಳ್ಳರ ಕಮಿಟಿ ಅಂತಾನೆ ಹೇಳ್ಬೋದು, ಆ ರೀತಿಯಲ್ಲಿ ಇವತ್ತು ನಮ್ಗೆ ಅನಿಸ್ತಾ ಇದೆ. ಸ್ಥಳೀಯದಾಗಿ ಯಾವ ಇಲ್ಲಿ ಚೇರ್ಮನ್ ಅಂತಿದ್ನೋ ಅವನು ಏನು ಕೆಲಸ ಮಾಡಿಲ್ಲ. ಇಲ್ಲಿ ಬರ್ತಾನೆ ಜನ ಹೇಳ್ತಾ ಇದ್ರು, ಏನು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಎರಡ್ ಸಾವಿರದ ಹದಿನೆಂಟನಲ್ಲಿ ಎರಡು ಲಕ್ಷ ಎರಡು ಕೋಟಿ ಅನುದಾನ ಕೊಟ್ಟಿತ್ತು, ಆ ಕಾಮಗಾರಿಗೆ ಸ್ಟಾರ್ಟ್ ಆಗಿದ್ರು ಅದ್ರಲ್ಲೂ ಹತ್ತು ಲಕ್ಷ ರೂಪಾಯಿ ಪಡೆದು ಆ ಕೆಲಸಗಳನ್ನ ನಡೆಸ್ತಾ ಇದ್ದಾರೆ. ಅದೂ ಕ್ವಾಲಿಟಿ ಇಲ್ಲ. ಆದ್ರೆ ಏನ ಏನ ಒಂದು ಬೇಜಾರಾಗೋದೇನಂದ್ರೆ, ದೇವ್ರು ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂತಾರಲ್ಲ, ಆ ಥರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದ್ರು ಇಲ್ಲಿ ಬಂದ ಬರುವಂಥ ಅಧಿಕಾರಿಗಳಾಗಲಿ ಅವರಿಂದಾನೇ ಈ ಕೆಲಸ ಆಗಿಲ್ಲ ಅಂದ್ರೆ ಅದು ಬಹಳಷ್ಟು ದುಃಖವಾದ ಸಂಗತಿ. ಫಸ್ಟು ಇಲ್ಲಿರೋ ಮ್ಯಾನೇಜರ್ನ ಸಸ್ಪೆಂಡ್ ಮಾಡಬೇಕು. ಅದೇ ರೀತಿ ಇಲ್ಲಿ ಯಾರು ವರ್ಕರ್ಸ್ ಇದ್ದಾರೆ ಗ್ರೂಪ್ ಡಿನಲ್ಲಿ ಎಲ್ಲ ಅವ್ರಿಗೆಲ್ಲ ತೆಗಿಬೇಕು. ಒಂದು ಸರ್ಕಾರದಲ್ಲಿ ಇರುವಂಥ ಒಂದು ಮ್ಯಾನೇಜರು, ಸರ್ಕಾರಿ ನೌಕರಿ ಮಾಡೋರು, ಅವ್ರ ಮುಂದ್ಗಡೆನೆ ಈ ಥರ ಎನ್ಕ್ರೋಚ್ಮೆಂಟ್ಸ್ ಆಗಿ ಅಂಗಡಿಗಳು ಹಾಕಿ ಇವಾಗ ಕಟ್ಟಡಗಳು ಕಣ್ ಕಾಮಗಾರಿಕೆ ಮಾಡುವಂಥ ಒಂದು ವ್ಯವಸ್ಥೆ ಬಂದ್ರೂ ಅವರು ಮಾತಾಡಿಲ್ಲ ಅಂದ್ರೆ ಆ ಸ್ಥಳೀಯರಿಗೆ ಮತ್ತೆ ಏನಕ್ಕೆ ಕೆಲಸ ಮಾಡ್ಬೇಕು ಅವರು? ಬಹಳಷ್ಟು ದುಃಖ ಆಗುತ್ತೆ. ಒಂದು ಅಂಗಡಿ ಕಟ್ಬೇಕಂದ್ರೆ ಒಂದಿನದಲ್ಲಿ ಯಾವುದು ಆಗಲ್ಲ. ಅಷ್ಟು ದಿನ ಏನ್ ಮಾಡ್ತಾರೆ? ಆಯ್ತು, ಒಂದಿನ ಏನೋ ರಜದಲ್ಲಿ ಇದ್ರು ಇಲ್ಲ ಒಂದಿನ ನೋಡಿಲ್ಲ ಅಂದ್ರೆ ನಡೆಯುತ್ತೆ. ಆದ್ರೆ ಒಂದ್ ಹತ್ತು ದಿನ ನಡೆಯುವಂತ ಕಾಮಗಾರಿಕೆ ಕೆಲಸಗಳಾಗಿ ಅಂಗಡಿಗಳು ಕಟ್ಟಿದ್ದಾರೆ ಕಾಂಪೌಂಡ್ಗೆ ಹಾಕಿ, ಅಷ್ಟು ದಿನ ಏನ್ ಮಾಡ್ತಾ ಇದ್ರು ಮ್ಯಾನೇಜರು? ಅವ್ರ ಮೇಲೆ ಶೀಘ್ರವೇ ಕ್ರಮ ಕೈಗೆ ತಗೊಂಡು ಅವ್ರಿಗೆ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತೀನಿ.